ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಕೊಲೆ ಆರೋಪಿ ದರ್ಶನ್ಗೆ ದಿನ ದೂಡೋದೇ ಸವಾಲಾಗಿದೆ. ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ಆತಂಕದಲ್ಲಿರುವಂತಹ ದರ್ಶನ್ ಈಗ ಜೈಲಿನಲ್ಲಿ ಯೋಗದ ಮೊರೆ ಹೋಗಿದ್ದಾರಂತೆ.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಂಗೆಟ್ಟು ಹೋದ ದರ್ಶನ್, ಖಿನ್ನತೆಯಿಂದ ಹೊರಬರಲು ದರ್ಶನ್ ಯೋಗದ ಮೊರೆ. ಕೊಲೆ ಆರೋಪಿ ದರ್ಶನ್ ರೇಣುಕಾಸ್ವಾಮಿ ಹತ್ಯೆ ಮಾಡಿ ಖಾಕಿ ಬಲೆಯಲ್ಲಿ ಸಿಲುಕಿದ ಒಂದು ತಿಂಗಳು ಕಳೆದಿದೆ. ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿ ಇಪ್ಪತ್ತು ದಿನ ಕಳೆದಿವೆ. ಜೈಲೂಟ ಸೇರದೆ ವಿಲವಿಲ ಅಂತ ಒದ್ದಾಡ್ತಿರುವ ದರ್ಶನ್ಗೆ ಮನೆ ಊಟ, ಹಾಸಿಗೆ, ಪುಸ್ತಕಕ್ಕಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಆದ್ರೆ ಈವರೆಗೂ ಕೋರ್ಟ್ನಿಂದ ಅನುಮತಿ ಸಿಕ್ಕಿಲ್ಲ. ಹೀಗಾಗಿ ಮಾನಸಿಕ ಖಿನ್ನತೆಯಿಂದ ಬಚಾವಾಗಲು ದರ್ಶನ್ ಯೋಗದ ಮೊರೆ ಹೋಗಿದ್ದಾರಂತೆ. ಜೈಲಿನ ವಾತಾವರಣಕ್ಕೆ ಹೊಂದಿಕೊಳ್ಳಲು ದರ್ಶನ್ ಹರಸಾಹಸ ಪಡ್ತಿದ್ದಾರೆ. ಜೈಲಿನಲ್ಲಿ ದರ್ಶನ್ಗೆ ಒಂಟಿತನ ಕಾಡುತ್ತಿದ್ದು, ಒಂಟಿತನದಿಂದ ಪಾರಾಗಲು ಒದ್ದಾಡ್ತಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಬಗ್ಗೆ ಪಶ್ಚಾತ್ತಾಪ ಪಡ್ತಿರುವ ದರ್ಶನ್ ಮುಂದೆ ಏನಾಗಲಿದೆ ಅನ್ನೋ ಭಯದಲ್ಲಿದ್ದಾರೆ. ಮಾನಸಿಕ ಖಿನ್ನತೆಗೊಳಗಾಗುವ ಭೀತಿಯಲ್ಲಿರುವ ದರ್ಶನ್ ಬಚಾವಾಗಲು ಯೋಗದ ಮೊರೆ ಹೋಗಿದ್ದಾರೆ. ಜೈಲಿನ ಸಜಾಬಂದಿಗಳ ಮಾರ್ಗದರ್ಶನದಲ್ಲಿ ದರ್ಶನ್ ಯೋಗಾಭ್ಯಾಸ ಮಾಡ್ತಿದ್ದಾರಂತೆ. ಟೆನ್ಷನ್ನಿಂದ ಹೊರಬರಲು ಯೋಗ ಮಾಡ್ತಿದ್ದು ಕೆಲ ಆಸನಗಳನ್ನ ಕಲಿತಿದ್ದಾರೆ ಎನ್ನಲಾಗಿದೆ. ಚಾಮುಂಡಿ ಬೆಟ್ಟಕ್ಕೆ ದರ್ಶನ್ ಫೋಟೋ ತಂದ ಅಭಿಮಾನಿ. ಇನ್ನು ದರ್ಶನ್ ದೈವ ಭಕ್ತ. ಆಷಾಢ ಬಂತಂದ್ರೆ ಚಾಮುಂಡಿಯ ದರ್ಶನ ಪಡಿತಿದ್ರು. ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಡ್ತಿದ್ರು. ಆದ್ರೆ ಈ ಬಾರಿ ದರ್ಶನ್ ಜೈಲಿನಲ್ಲಿದ್ದಾರೆ. ಹೀಗಾಗಿ ದರ್ಶನ್ ಮಹಿಳಾ ಅಭಿಮಾನಿಯೊಬ್ಬರು ದರ್ಶನ್ ಫೋಟೋವನ್ನ ಚಾಮುಂಡಿ ಬೆಟ್ಟಕ್ಕೆ ತಂದಿದ್ರು. ಸರತಿ ಸಾಲಿನಲ್ಲಿ ನಿಂತು ಭಾವಚಿತ್ರ ಪ್ರದರ್ಶಿಸಿದ್ರು. ಆದ್ರೆ ದೇವಸ್ಥಾನದ ಒಳಗಡೆ ಫೋಟೋ ಕೊಂಡೊಯ್ಯುವಂತಿಲ್ಲ ಅಂತ ಪೊಲೀಸ್ ಸಿಬ್ಬಂದಿ ಹೇಳಿದಾಗ ಕೆಲಕಾಲ ವಾಗ್ವಾದವೂ ನಡೆಯಿತು. ಕೊನೆಗೆ ಅಭಿಮಾನಿಯನ್ನ ಪೊಲೀಸ್ ಸಿಬ್ಬಂದಿ ಆಚೆ ಕಳಿಸಿದ್ರು. Bureau report, T V nine.